ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನೋಡಿ, ಈ ಬ್ಲೌಸು ಕಟ್ ಮಾಡ್ತಿದ್ದೀನಿ. ಇದು ಬ್ಲೌಸ್ ಪೀಸು, ಇದು ಲೈನಿಂಗು, ಇದು ಅಳತೆ ಬ್ಲೌಸು. ಈ ಅಳತೆಗೆ ಈ ಲೈನಿಂಗ್ ಯೂಸ್ ಮಾಡಿ ಕಟ್ ಮಾಡ್ತಿದ್ದೀನಿ. ಫಸ್ಟು ನೋಡಿ, ಓಪನ್ ಸೈಡು ನಮ್ಗೆ ಆಪೋಸಿಟ್ ಇರಬೇಕು, ಫೋಲ್ಡಿಂಗು ನಮ್ಮ ಸೈಡ್ ಇರಬೇಕು. ಈ ರೀತಿ ಹಾಕ್ಕೊಂಡು ಲೈನಿಂಗನ್ನು ಈ ರೀತಿ ಹಾಕ್ಕೊಂಡು, ಇಲ್ಲಿ ಲೈನಿಂಗು ಅನ್ಇವನ್ ಆಗಿರುತ್ತೆ, ಅದಕ್ಕೋಸ್ಕರ ಈವನ್ ಇರೋದಕ್ಕೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಅರ್ಧ ಇಂಚು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಅಳತೆ ಬ್ಲೌಸು ಓನ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ಈ ರೀತಿ ತಗೊಂಡು, ರೆಡಿ ಸ್ಟಿಚ್ ಇರುತ್ತಲ್ವ, ಈ ಸ್ಟಿಚ್ಚನ್ನು ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಮಧ್ಯಕ್ಕೆ ಈ ರೀತಿ ಇಟ್ಕೊಂಡು ಇಲ್ಲಿಂದ ಟೈಟಾಗಿ ಹಿಡಿದು ಈ ರೀತಿ ಟೈಟಾಗಿ ಎಳೆದು ಇಟ್ಕೊಂಡು ಈ ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಅರ್ಧ ಇಂಚು ಡಾಟ್ಸ್ಗೋಸ್ಕರ ಒಂದು ಮಾರ್ಕು, ಮತ್ತು ಒಳಗಡೆ ಕ್ಲಾತ್ ಬಿಡ್ತೀವಲ್ವ 2 ಇಂಚು, ಅದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ನೋಡಿ, ಈ ಸೈಡ್ಸು ಜಾಯಿಂಟ್ ಮಾಡಿರ್ತೀವಲ್ವ, ಈ ಸೈಡ್ಸು ಇಲ್ಲಿಂದ ಈ ಲೈನಿಂದ ತಗೊಂಡು ಈ ಸ್ಟಿಚ್ ಎಲ್ಲಿ ತನಕ ಇದೆ, ನಾವು ಸ್ಲೀವ್ಸು ಜಾಯಿಂಟ್ ಮಾಡಿರ್ತೀವಲ್ವ, ಆ ಸ್ಟಿಚ್ಚು ಹತ್ರಕ್ಕೆ ಒಂದು ಮಾರ್ಕು, ಮೇಲೆ ಅರ್ಧ ಇಂಚು ಸ್ಟಿಚಿಂಗ್ ಒಳಗಡೆ ಬಿಡೋದಕ್ಕೋಸ್ಕರ ಒಂದು ಮಾರ್ಕು, ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಬ್ಯಾಕ್ ಲೆಂತ್ ತಗೊಳ್ಬೇಕು. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡ್ಕೊಳ್ಬೇಕು ಬ್ಯಾಕ್ ಲೆಂತ್. ನೋಡಿ, ಈ ರೀತಿ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಈ ಬ್ಲೌಸು 14 ಇಂಚಸ್ ಇದೆ. ಅಳತೆ ಬ್ಲೌಸು ಕರೆಕ್ಟಾಗಿದೆ ಅಂದರೆ ಅದನ್ನೇ ಫಾಲೋ ಮಾಡಬೇಕು. ಅರ್ಧ ಇಂಚ್ ಎಕ್ಸ್ಟ್ರಾ ಕೊಡಿ, 1 ಇಂಚ್ ಎಕ್ಸ್ಟ್ರಾ ಕೊಡಿ ಎಲ್ಲ ಕೇಳ್ತಿರ್ತಾರೆ ಕಸ್ಟಮರು. ಈ ಕಸ್ಟಮರ್ಗೆ ಇಷ್ಟೇ ಸಾಕು, ಕರೆಕ್ಟಾಗಿದೆ ಅಷ್ಟೇ ಕೊಡಿ ಅಂದಿದ್ದಾರೆ. ಅದಕ್ಕೋಸ್ಕರ ನಾನು ಅಷ್ಟನ್ನೇ ಮಾರ್ಕ್ ಮಾಡ್ತಿದ್ದೀನಿ. ನೋಡಿ, 14 ಇಂಚಸ್ಸು ಈ ಮಾರ್ಕ್ಗೆ ತಗೊಳ್ಬೇಕು, ನಾವು ಈ ಮಾರ್ಕ್ಗೆ ತಗೊಳ್ಬಾರ್ದು. ಈ ಮಾರ್ಕು ನೋಡಿ, ಈ ಮಾರ್ಕು ಲೈನಿಂಗ್ ಈಕ್ವಲ್ ಆಗಿರೋದಕ್ಕೋಸ್ಕರ ಹಾಕ್ಕೊಂಡಿರೋದು, ಮತ್ತು ಇದು ಮಾರ್ಜಿನ್ ಒಳಗಡೆ ಹೋಗೋದಕ್ಕೋಸ್ಕರ ಹಾಕ್ಕೊಂಡಿರೋದು. ನಮ್ಗೆ ರೆಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನೋಡಿ ಇಲ್ಲಿ ತನಕ ತಗೊಳ್ಳೋದು. ಮತ್ತು ಇಲ್ಲಿ ಒಳಗಡೆ ಶೋಲ್ಡರ್ ಹತ್ರ ನಾವು ಜಾಯಿನ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಅರ್ಧ ಇಂಚು ಕ್ಲಾತನ್ನು ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊಳ್ಳೋಣ. ಹಾಗೆಯೇ ಇಲ್ಲಿನೂ ಸ್ಟ್ರೈಟ್ ಲೈನನ್ನು ಹಾಕ್ಕೊಳ್ಳೋಣ.
ಹಾರ್ಮ್ ಡೌನ್ಗೂ ಇದೇ ಮಾರ್ಕು, ಚೆಸ್ಟು ಮಾರ್ಕ್ ಮಾಡ್ಕೊಳ್ಳೋದಕ್ಕೂ ಇದೇ ಲೈನನ್ನು ಯೂಸ್ ಮಾಡಬೇಕಾಗುತ್ತೆ. ಇಷ್ಟಾದಮೇಲೆ ಈ ಅಳತೆ ಬ್ಲೌಸಲ್ಲಿ ಚೆಸ್ಟನ್ನು ನೋಡ್ಕೊಳ್ಬೇಕಾಗುತ್ತೆ ಎಷ್ಟಿದೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಉಕ್ಸ್ ಪಟ್ಟಿ ಕೊಟ್ಟಿದ್ದೀವಲ್ವ, ಈ ಉಕ್ಸ್ ಪಟ್ಟಿಯಿಂದ ಅರ್ಧ ಇಂಚು ಮುಂದಕ್ಕೆ ಈ ರೀತಿ ಟೇಪನ್ನು ಬಿಟ್ಟು ಟೈಟಾಗಿ ಎಳೆದಿಟ್ಕೊಂಡು ನೋಡಿ ಈ ಸ್ಟಿಚ್ ತನಕ ಎಷ್ಟು ಬರುತ್ತೆ ಚೆಕ್ ಮಾಡ್ಕೊಳ್ಬೇಕು. 10 ಇಂಚ್ ಬರ್ತಿದೆ. ಈ ಕಡೆ ಉಕ್ಸ್ ಪಟ್ಟಿ ಕಡೆ ತಗೊಂಡ್ರೆ ಇಲ್ಲಿ ಅರ್ಧ ಇಂಚು ಈ ರೀತಿ ಬಿಡಬೇಕು. ಈ ಕಡೆ ತಗೊಳ್ದಿರಾ ನಾವು ಈ ಲೂಫ್ ಪಟ್ಟಿ ಕಡೆ ತಗೊಂಡ್ರೆ ಇಲ್ಲಿಂದ ಅರ್ಧ ಇಂಚು ಒಳಗಡೆಗೆ ನಾವು ತಗೊಳ್ಬೇಕಾಗುತ್ತೆ. ನೋಡಿ, ಒಳಗಡೆಗೆ ಇಲ್ಲಿ ಅರ್ಧ ಇಂಚು ಕೌಂಟ್ ಮಾಡ್ಕೋಬಾರ್ದು, ಅದರಲ್ಲಿ ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಬೇಕು, ಇದರಲ್ಲಿ ಅರ್ಧ ಇಂಚು ಮೈನಸ್ ಮಾಡ್ಕೊಳ್ಬೇಕು. 10 ಇಂಚು ಕರೆಕ್ಟಾಗಿ ಬರ್ತಿದೆ ನೋಡಿ. ಈ 10 ಇಂಚನ್ನು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಚೆಸ್ಟ್ ನಮಗೆ ಎಷ್ಟಿದೆ ಅನ್ನೋದಕ್ಕೆ. ಮತ್ತು ಒಳಗಡೆ ಕ್ಲಾತ್ ಕೊಡ್ತೀವಲ್ವ, ಅದಕ್ಕೋಸ್ಕರ ಒಂದು 2 ಇಂಚು ಅಥವಾ 1.5 ಇಂಚು ತಗೊಳ್ಬೋದು. ಹಾಗೆಯೇ ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದಿದೆ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇದು 5 ಇಂಚು ಬಂದಿದೆ, ಇದು ಕಡಿಮೆ ಆಗುತ್ತೆ. 10 ಇಂಚು ಚೆಸ್ಟ್ ಇದ್ದರೆ 5 ಸಾಕಾಗೋದಿಲ್ಲ. ಇದು ಹಾಮೋಲು ಡ್ರಾ ಮಾಡುವಾಗ ಇದನ್ನು ನಾವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಫಸ್ಟು ಶೋಲ್ಡರ್ ನೋಡೋಣ. 10 ಇಂಚು ಚೆಸ್ಟ್ ಇರೋದ್ರಿಂದ ನೆಕ್ ಬಿಡ್ತು 2.5 ತಗೊಳ್ತಿದ್ದೀನಿ. 2.5 ಇದು ಒಳಗಡೆ ನಾವು ಪೈಪಿಂಗ್ ಕೊಡ್ತೀವಲ್ವ, ಅದಕ್ಕೋಸ್ಕರ ಈ ರೀತಿ ಒಂದು ಮಾರ್ಕನ್ನು ಹಾಕಿದ್ದೀನಿ 1/4 ಇಂಚಿಗೆ. ಇವ್ರದ್ದು ರೆಡಿ ಶೋಲ್ಡರ್ ಎಷ್ಟಿದೆ ಅಂದ್ಬಿಟ್ಟು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. 2.75 ಇದೆ. ಇಲ್ಲಿಂದ 2.75ಗೆ ಒಂದು ಮಾರ್ಕು, ಮತ್ತು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕು. ಟೋಟಲಾಗಿ ನೋಡಿ 5.75 ಬರ್ತಿದೆ. ಇವ್ರದ್ದು ಶೋಲ್ಡರ್ ಬಂದು 5.75 ಇದೆ. ಆಗ ನೋಡಿ ಇದು ಹಾರ್ಮ್ ಡೌನು 5 ಇಂಚಿದೆ, ಇದು ರಾಂಗ್ ಬರುತ್ತೆ. ಅದಕ್ಕೋಸ್ಕರ ನಾನು 6 ಇಂಚ್ಗೆ ಮಾರ್ಕ್ ಹಾಕ್ತಿದ್ದೀನಿ. ಅದು ಹಾರ್ಮ್ ಡೌನ್ ಮಾಡಬೇಕಾದ್ರೆ ಇನ್ನು ಸ್ವಲ್ಪ ಡೌನ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟೇ ನೋಡಿಕೊಂಡು ಹಾಕ್ಕೊಳ್ತಿದ್ದೀನಿ. ಇದು ಹಾರ್ಮ್ ಶೇಪು ಮಾಡುವಾಗಲೂ ಇಳಿಸ್ಕೋಬೋದು. ನಾನೀಗ ನೋಡೋಕ್ಕೆ ಗೊತ್ತಾಗುತ್ತೆ, ಕಣ್ಣಳತೆನಲ್ಲೇ ಗೊತ್ತಾಗುತ್ತೆ ಇದು ಕಡಿಮೆ ಇದೆ ಅಂತೇಳ್ಬಿಟ್ಟು. ನಮಗೆ ಇದು ಕರೆಕ್ಟಾಗಿ ಬರಬೇಕು, ಪ್ಲಸ್ ಇದು ಕರೆಕ್ಟಾಗಿ ಬರಬೇಕು, ಆಗಲೇ ನಮಗೆ ಬ್ಲೌಸು ನೀಟಾಗಿ ಬರೋದು. ಈಗ ನೋಡಿ 5.75 ಇರೋದ್ರಿಂದ ಇಲ್ಲಿಂದ ನೋಡಿ ಒಂದು ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡು 6.25ಗೆ ಒಂದು ಮಾರ್ಕನ್ನು ಮಾಡ್ತಿದ್ದೀನಿ. ಈ 6.25 ಮಾರ್ಕ್ನ ಇಲ್ಲಿ ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಬಿಟ್ಟು ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಇದು 6 ಇಂಚಿಗೆ ಇಟ್ಟಿರೋದು ಮಾರ್ಕ್ ಅಲ್ವಾ, ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಇದು ಈ ಲೈನು ಬೇಡ, ಈಗ ಈ ಲೈನ್ ಇದು ರಾಂಗ್ ಆಗಿದೆ, ಇದು ಬೇಡ. ಇದು ಅಳತೆ ಬ್ಲೌಸು ಸೈಡು ಕಡೆಯಿಂದ ನೋಡಿದ್ರೆ ಈ ಪಾಯಿಂಟ್ ಬರುತ್ತೆ, ಆದರೆ ಈ ಪಾಯಿಂಟ್ಗೆ ಹೋದರೆ ನಮಗೆ ಆರ್ಮ್ ಶೇಪ್ ಹತ್ರ ಅವ್ರಿಗೆ ಟೈಟ್ ಬರುತ್ತೆ. ಅದಕ್ಕೋಸ್ಕರ ಈ ಮಾರ್ಕ್ನ ಬಿಟ್ಟು ಇಲ್ಲಿ ಹಾಕ್ಕೊಂಡಿದ್ದೀವಿ. ಈ 10 ಇಂಚು ಚೆಸ್ಟ್ ಇರೋದ್ರಿಂದ ಟೋಟಲಾಗಿ 40 ಸೈಜ್ ಇರುತ್ತೆ. 40 ಸೈಜ್ಗೆ 5 ಇಂಚು ಆಮೋಲ್ ತಗೊಂಡ್ರೆ ಇವ್ರಿಗೆ ಕಡಿಮೆ ಬರುತ್ತೆ, ಅದಕ್ಕೋಸ್ಕರ 6 ಇಂಚನ್ನು ತಗೊಂಡಿದ್ದೀನಿ. ಇದು ಟ್ರೈ ಮಾಡೋಣ ಇವಾಗ. ಅಳತೆ ಬ್ಲೌಸಲ್ಲಿ ನೋಡುವಾಗ ಗೊತ್ತಾಗುತ್ತೆ ಸರಿ ಇದೆಯಾ ಸರಿ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ನಮಗೆ. ಇಲ್ಲಿಂದ ಸ್ಟ್ರೈಟ್ ಲೈನ್ ಒಂದು ಹಾಕ್ಕೊಂಡಿದ್ದಾದಮೇಲೆ ಚೆಸ್ಟು 10 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿ 2 ಇಂಚು ಒಳಗಡೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆಯೇ ಇಲ್ಲಿಂದ 1 ಇಂಚಷ್ಟು ಮೇಲೆ ಮಾಡಿಕೊಂಡು ಈ ರೀತಿ ರೌಂಡಾಗಿ ಆರ್ಮ್ ಶೇಪನ್ನು ಮಾಡಿಬಿಟ್ಟು ಈಗ ಚೆಕ್ ಮಾಡೋಣ ಇದರಲ್ಲಿ ಕರೆಕ್ಟ್ ಇದೆಯಾ ಅಂದ್ಬಿಟ್ಟು ಅಳತೆ ಬ್ಲೌಸಲ್ಲಿ. ಇದು ಚೆಕ್ ಮಾಡಿದ್ರೆ ನೋಡಿ, ಈ ಸ್ಟಿಚ್ ಮೇಲೇ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈ ಸ್ಟಿಚ್ ಮೇಲೆ ಇಟ್ಕೊಂಡ್ರೆ ಕರೆಕ್ಟಾಗಿ ಬರ್ತಿದೆ ಅಂದರೆ ಈ ಸ್ಟಿಚ್ ಬಿಟ್ಟು ಒಳಗಡೆಗೆ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ, ಮೇಲಕ್ಕೆ ಅರ್ಧ ಇಂಚ್ಗೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಷ್ಟನ್ನು ಇಳಿಸ್ಕೊಂಡ್ರೆ ಇದು ಕರೆಕ್ಟಾಗಿ ಬರುತ್ತೆ. ಈಗ ಇದು ತುಂಬ ಕೆಳಗಡೆಗಾಯಿತು, ಇದು ತುಂಬ ಮೇಲಕ್ಕಾಯಿತು. ಅದರಿಂದ ಇವಾಗ ಇದೆರಡೂ ಮಧ್ಯಕ್ಕೆ ಇನ್ನೊಂದು ಶೇಪನ್ನು ಕೊಟ್ಟಿದ್ದೀನಿ ನೋಡಿ, ಇದು ಸರಿ ಬರುತ್ತೆ. ಈಗ ನೋಡಿ ಕರೆಕ್ಟಾಗಿ ಬರುತ್ತೆ, ಇದು ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸು. ಇದನ್ನೇ ಫಾಲೋ ಮಾಡಬೇಕಾಗುತ್ತೆ. ಇದು ಕಟ್ಟಿಂಗ್ ಮಾಡುವಾಗ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು, ಇದನ್ನು ಅಲ್ಲ ಮತ್ತು ಇದನ್ನು ಅಲ್ಲ. ಈಗ ಈ ಲೈನು ಈ ಲೈನು ಸೇರಿಸ್ಬಿಟ್ಟು ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಬಿಟ್ಟು ಮತ್ತೆ ಇನ್ನೊಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಇದಿಷ್ಟು ಆದಮೇಲೆ ಬ್ಯಾಕ್ ಡೀಪು ತಗೊಳ್ಬೇಕು. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಬ್ಯಾಕ್ ಡೀಪು ನೋಡಿಕೊಂಡು ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು ನೆಕ್ ಹತ್ರ. ನೋಡಿ, ಇಲ್ಲಿಂದ ಇಲ್ಲಿ ತನಕ ಇಟ್ಕೊಂಡು ಇಲ್ಲಿಗೆ ಒಂದು ಪಾಯಿಂಟ್ಗೆ ಒಂದು ನೋಡಿ ಸ್ಟಿಚ್ ಹತ್ರ ಕರೆಕ್ಟಾಗಿ ಒಂದು ಮಾರ್ಕು, ಇನ್ನು ಕಾಲು ಇಂಚು ಪೈಪಿಂಗೋಸ್ಕರ ಒಂದು ಮಾರ್ಕನ್ನು ಕೊಡಬೇಕು. ಇಷ್ಟಾದಮೇಲೆ ಇಲ್ಲಿ 2.5 ತೊಗೊಂಡಿದ್ದೀವಲ್ವ, ಇದು ರೌಂಡ್ ನೆಕ್ ಬ್ಲೌಸು, ಅದರಿಂದ ಇಲ್ಲಿ 3 ಇಂಚ್ ತಗೊಂಡು ರೌಂಡ್ ಶೇಪನ್ನು ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ 3 ಇಂಚಿದೆ ಅಂತ ಇಲ್ಲಿಗೆ ಹೋಗಬಾರ್ದು, ಇದು ಸ್ಕ್ವೇರ್ ನೆಕ್ ಆದರೆ ಮಾತ್ರ ಹಿಂಗೆ ಸ್ಟ್ರೈಟಾಗಿ ಬರುತ್ತೆ. ರೌಂಡ್ ಆಗಿರೋದ್ರಿಂದ ಇದನ್ನು ಇಲ್ಲಿ ಪಾಯಿಂಟು ನಮಗೆ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳೋದಕ್ಕೆ ಮಾತ್ರ ಈ ಪಾಯಿಂಟು. ಇದು ಈ ಸ್ಕ್ವೇರ್ ನೆಕ್ಕಾದ್ರೆ ಈಗ ಬಂದು ಈಗ ಬರುತ್ತೆ, ಇದು ರೌಂಡ್ ಅಲ್ವಾ, ಇಲ್ಲಿಂದನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಬ್ಯಾಕು ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಈಗ ಇದನ್ನ ಕಟ್ ಮಾಡೋಣ.
ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ ಎಲ್ಲಿ ಅರ್ಥ ಆಗಲಿಲ್ಲ ಅಂದ್ಬಿಟ್ಟು. ಇಲ್ಲಿ ಮಾತ್ರ ಕನ್ಫ್ಯೂಸ್ ಆಗಬಾರ್ದು, ಯಾವ್ದು ಕಟ್ ಮಾಡಬೇಕು ನೋಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ನಮ್ಮದು ಯಾವುದು ಪರ್ಫೆಕ್ಟ್ ಮಾರ್ಕ್ ಅಂತ ನೋಡಿಕೊಂಡು ಕಟ್ ಮಾಡಬೇಕು. ಇದು ಆರ್ಮ್ ಹೋಲು ತೆಗಿಬೇಕಾದ್ರೆ ಇದನ್ನು ಅಡ್ಜಸ್ಟ್ಮೆಂಟ್ ಇರುತ್ತೆ, ಅರ್ಧ ಇಂಚು, ಮುಕ್ಕಾಲು ಇಂಚು, ಈ ಕಾಲು ಇಂಚು, ಈ ಥರ ಎಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟು ಮಾಡ್ಕೊಳ್ಬೇಕಾಗುತ್ತೆ. ಇದಾದಮೇಲೆ ಬ್ಯಾಕ್ ಕಟ್ಟಿಂಗ್ ಆದಮೇಲೆ ಇದನ್ನು ಫ್ರಂಟ್ಗೋಸ್ಕರ ಕಟ್ಟಿಂಗ್ ಮಾಡೋದಕ್ಕೆ ಈ ರೀತಿ ಲೈನಿಂಗ್ನ ಟರ್ನ್ ಮಾಡಿಕೊಂಡು ಓಪನ್ ಸೈಡ್ ನಮ್ಮ ಕಡೆಗೆ ಇಟ್ಕೊಂಡು ಈ ರೀತಿ, ಇದು ಸ್ಟ್ರೈಟ್ ಕಟ್ಟಿಂಗು. ಕ್ರಾಸ್ ಕಟ್ಟಿಂಗೇ ಬೇರೆ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ಇದು ಕ್ರಾಸ್ ಕಟ್ಟಿಂಗ್ ಅಲ್ಲ, ಸ್ಟ್ರೈಟ್ ಕಟ್ಟಿಂಗ್. ಈ ರೀತಿ ಹಾಕ್ಕೊಂಡ್ಬಿಟ್ಟು ನೋಡಿ, ಲೈನಿಂಗ್ ಸುತ್ತಲೂ ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಈ ರೀತಿ ಮಾರ್ಕ್ ಹಾಕೊಂಡಿದ್ದಾದಮೇಲೆ ಚೆಸ್ಟ್ ಪಾಯಿಂಟ್ ಹತ್ರ ಒಂದು ಮಾರ್ಕು, ಶೋಲ್ಡರ್ ಹತ್ರ ಒಂದು ಮಾರ್ಕು ಇಟ್ಕೊಂಡು ಎಲ್ಲಿಗೆ ಅಂತೇಳ್ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ತೆಗೆದುಬಿಡ್ಬೇಕು. ಇದು ತೆಗೆದುಬಿಟ್ಟು ಈಗ ಅಳತೆ ಬ್ಲೌಸಲ್ಲಿ ನೋಡಿ, ಇದು ಅರ್ಧ ಇಂಚು ಮೇಲೆ ಬಿಡಬೇಕು. ಸ್ಟಿಚಿಂಗ್ ಒಳಗಡೆ ಹೋಗೋದಕ್ಕೋಸ್ಕರ ಅರ್ಧ ಇಂಚು ಮೇಲೆ ಕ್ಲಾತ್ ಬಿಟ್ಟು ಈ ನೆಕ್ಕನ್ನು ರೌಂಡಾಗಿ ಈ ರೀತಿ ಇಟ್ಕೊಂಡು ಒಂದು ಕಾಲು ಇಂಚಷ್ಟು ಮಾರ್ಜಿನ್ನು ಇರೋ ರೀತಿ ಮಾರ್ಕನ್ನು ಹಾಕ್ಕೊಳ್ತಾ ಹೋಗ್ಬೇಕು. ಈ ರೀತಿ ಒಂದು ಕಾಲು ಇಂಚಷ್ಟು ಮಾರ್ಜಿನ್ನು ಕೊಡಬೇಕು, ಪೈಪಿಂಗ್ ಹೋಗುತ್ತಲ್ವ, ಅದಕ್ಕೋಸ್ಕರ ಒಂದು ಕಾಲು ಇಂಚು ಬಿಟ್ಟು ನಮಗೆ ಬ್ಲೌಸು ಕಾಲು ಇಂಚು ಈ ಕಡೆ ತಗೊಂಡು ಈ ಕಡೆಗೆ ನಾವು ಮಾರ್ಕನ್ನು ಹಾಕ್ಕೊಳ್ಬೇಕು. ಇಷ್ಟು ನೆಕ್ಕು ಮಾರ್ಕ್ ಹಾಕಿದ್ದಾದಮೇಲೆ ಹುಕ್ಸ್ ಪಟ್ಟಿ ಲೆಂತು ನೋಡಿ ಫ್ರಂಟಲ್ಲಿ ಎಷ್ಟು ಬೇಕು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ 4 ಇಂಚಿದೆ. 4 ಇಂಚಸ್ಗೆ ಇಲ್ಲಿ ಪೈಪಿಂಗೋಸ್ಕರ ಒಂದು ಕಾಲು ಇಂಚನ್ನು ಬಿಟ್ಟು 4 ಪ್ಲಸ್ 1 ಇಂಚ್ ಆ್ಯಡ್ ಮಾಡಿಕೊಂಡು 5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. 5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಫ್ರಂಟು ಡಾಟ್ ಪಾಯಿಂಟನ್ನು ತಗೊಳ್ಬೇಕು. ನೋಡಿ, ಡಾಟು ಇವ್ರಿಗೆ 10 ಇಂಚ್ ಬರ್ತಿದೆ. 10 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು. ಮೇಲೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಬಿಟ್ಟು 10 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು. ಇದು ಡಾಟ್ ಪಾಯಿಂಟು ಮತ್ತು ಡಾಟು ಲೆಂತು ತಗೊಳ್ಬೇಕು. ಹಾಗೆ ಇಲ್ಲಿಂದ 2 ಇಂಚಿದೆ ಡಾಟ್ ಲೆಂತ್ ಇವ್ರದ್ದು. ಕರೆಕ್ಟ್ ಇದೆ ಅಂತ ಹೇಳಿರೋದ್ರಿಂದ ಅಷ್ಟೇ ತಗೊಳ್ತಿದ್ದೀನಿ, ನಾನೇನು ಎಕ್ಸ್ಟ್ರಾ ತಗೊಳ್ತಾ ಇಲ್ಲ. 2 ಇಂಚು ಮತ್ತು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ 2.5 ಟೋಟಲಾಗಿ ತಗೊಂಡಿದ್ದೀನಿ. ಈ ಥರ ಇಟ್ಕೊಂಡ್ಬಿಟ್ಟು ಮಧ್ಯಕ್ಕೆ ಈ ಕಡೆಗೆ 1 ಇಂಚು ಮತ್ತು ಈ ಕಡೆಗೆ 1 ಇಂಚು ಈ ರೀತಿ ಮಾರ್ಕ್ ಹಾಕ್ಕೊಂಡು ಇದು ಮೇಯ್ನ್ ಡಾಟು. ಈ ರೀತಿ ಲೈನನ್ನು ಹಾಕ್ಕೊಳ್ಬೇಕು. ಈ ಲೈನು ಮತ್ತು ಈ ಪಾಯಿಂಟು ಸೇರಿಸ್ಕೋಬೇಕು. ಇಷ್ಟಾದಮೇಲೆ ಬ್ಲೌಸಲ್ಲಿ ಈ ರೀತಿ ಇಟ್ಕೊಂಡು ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಲ್ವ, ಈ ಸ್ಟಿಚ್ಚಿಂದ ಈ ಸ್ಲೀವ್ ಜಾಯಿಂಟ್ ಮಾಡಿರ್ತೀವಲ್ವ, ಈ ಸ್ಟಿಚ್ ತನಕ ಇಲ್ಲಿ ಅರ್ಧ ಇಂಚು ಕ್ಲಾತ್ ಬಿಟ್ಟು ಮೇಲೆ ಅರ್ಧ ಇಂಚ್ ಬಿಟ್ಟು ತಗೊಳ್ಬೇಕು. ಇಲ್ಲಿ ಸ್ಟಿಚ್ಗೆ 1 ಮಾರ್ಕು, ಅರ್ಧ ಇಂಚು ಮಾರ್ಜಿನ್ಗೋಸ್ಕರ 1 ಮಾರ್ಕು. ಇಲ್ಲಿ ಫೋರ್ತ್ ಡಾಟ್ ಇದೆ, ಈ ಡಾಟ್ಗೋಸ್ಕರ ಒಂದು ಕಾಲು ಇಂಚಷ್ಟು 1 ಮಾರ್ಕು ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿಂದ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಮತ್ತು ಇದು ನಮಗೆ ಮುಂದಕ್ಕೆ ಹೋಗ್ಬೇಕಾ ಅಥವಾ ಇಷ್ಟೇ ಸಾಕಾಗುತ್ತಾ ಅನ್ನೋದು ಈಗ ನೋಡೋದ್ರಲ್ಲಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಉಕ್ಸ್ ಪಟ್ಟಿ ಫೋಲ್ಡ್ ಆಗಿದೆಯಲ್ಲ, ಅಷ್ಟು ಕ್ಲಾತನ್ನು ಇಲ್ಲಿ ಬಿಟ್ಟು ಈ ರೀತಿ ಇಟ್ಕೊಳ್ಬೇಕು. ಇದರಲ್ಲಿ ಒಳಗಡೆ ಕ್ಲಾತು ಸ್ವಲ್ಪ ಬಿಟ್ಟಿದ್ದಾರೆ, ನಾವು ಕರೆಕ್ಟಾಗಿ 2 ಇಂಚನ್ನು ಬಿಡೋಣ. ಈ ಸ್ಟಿಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ, ಒಳಗಡೆ ಈ ಡಾಟ್ಸ್ ಇದೆಯಲ್ಲ, ಈ ಡಾಟ್ಸ್ನ ಇಲ್ಲಿ ತಗೊಳ್ಬೇಕಾಗುತ್ತೆ ಎಕ್ಸ್ಟ್ರಾ ಕ್ಲಾತು. ಈ ಮಾರ್ಜಿನ್ಗೋಸ್ಕರ ಇಲ್ಲಿ ತನಕ ತಗೊಳ್ಳೋಣ. ಇದರಲ್ಲಿ ಮಾರ್ಜಿನ್ನೇ ಇಲ್ಲ ಅಳತೆ ಬ್ಲೌಸಲ್ಲಿ, ಸ್ವಲ್ಪ ಇದೆ, ಒಂದು ಅರ್ಧ ಇಂಚ್ಗಿಂತ ಕಡಿಮೆನೇ ಇದೆ. ನಾನು ಇಲ್ಲಿ 2 ಇಂಚ್ ಮಾರ್ಜಿನ್ ತಗೊಳ್ತಿದ್ದೀನಿ. ಹಾಗೆ ಡಾಟ್ಸ್ಗೋಸ್ಕರ ನೋಡಿ ಇಷ್ಟನ್ನು ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಕ್ಲಾತ್. ಹೊಸ ಬ್ಲೌಸ್ ಹೊಲಿಯೋದ್ರಿಂದ ಒಳಗಡೆ ನಮಗೆ 2 ಇಂಚು ಮಾರ್ಜಿನ್ ಕೊಡೋದು ಬೆಸ್ಟು, ಅವ್ರಿಗೆ ಟೈಟ್ ಆದರೆ ಬಿಚ್ಕೊಳ್ಳೋದಕ್ಕೆಲ್ಲ ಯೂಸ್ ಆಗುತ್ತೆ. ಇಷ್ಟ ಆದಮೇಲೆ ಈಗ ಚೆಸ್ಟು 10 ಇಂಚ್ ಇರಬೇಕಲ್ವ, ಅದನ್ನು ಚೆಕ್ ಮಾಡ್ಕೊಳ್ಳೋಣ. ನೋಡಿ, 10 ಇಂಚು ಇಲ್ಲಿಗೆ ಬರ್ತಿದೆ. ಮತ್ತು ಈಗ ಫ್ರಂಟು ಹಾರ್ಮ್ ಶೇಪನ್ನು ಕೊಡೋಣ. ಈ ರೀತಿ ನೀಟಾಗಿ ಹಾರ್ಮ್ ಶೇಪ್ ಕೊಡೋಣ. ಇದು ಬ್ಯಾಕ್ದು ನಮ್ಗೆ ಬೇಕಾಗಿಲ್ಲ. ಬ್ಯಾಕಿಂದ ಒಂದು ಅರ್ಧ ಇಂಚ್ ಕೆಳಗಡೆಗೆ ಹಾರ್ಮ್ ಶೇಪನ್ನು ಕೊಟ್ಟಿದ್ದೀನಿ. ಈಗ ಈ ಡಾಟ್ಸ್ಗೆ ಆಪೋಸಿಟಾಗಿ ಒಂದು ಪಾಯಿಂಟ್ ಇಟ್ಟು ಇಲ್ಲಿಂದ ಡಾಟ್ಸನ್ನು ತಗೊಳ್ಳೋಣ. ಮತ್ತು ಇದೆರಡಕ್ಕೂ ಮಧ್ಯದಲ್ಲಿ ಒಂದು ಡಾಟ್ ಇಟ್ಟು ಮೂರನೇ ಡಾಟನ್ನು ತಗೊಳ್ಳೋಣ. ಇಲ್ಲಿ ಇದೊಂದು, ಮತ್ತು ಇಲ್ಲಿ ಸ್ವಲ್ಪ ನೋಡಿ ಇಷ್ಟಕ್ಕೆ ಒಂದು 2 ಇಂಚು 2.5 ಇಂಚು ಅಷ್ಟರಲ್ಲಿ ಒಂದು ಮಾರ್ಕ್ ಇಟ್ಬಿಟ್ಟು ಇದು ಕ್ರಾಸಾಗಿ ಮೇಲಕ್ಕೆ ಈ ರೀತಿ ಬರಬೇಕು, ಆ ರೀತಿ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಫ್ರಂಟು ಮಾರ್ಕಿಂಗು ಕಂಪ್ಲೀಟ್ ಆಯಿತು ನೋಡಿ. ಈಗ ಇಷ್ಟನ್ನು ಕಟ್ ಮಾಡೋಣ.
ನಿಮಗೆ ಎಲ್ಲಿ ಅರ್ಥ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ ಯಾವ ಪಾಯಿಂಟು ನಿಮ್ಗೆ ಅರ್ಥ ಆಗಿಲ್ಲ ಅನ್ನೋದು ನನಗೆ ಗೊತ್ತಾಗುತ್ತೆ. ವಿಡಿಯೋ ಲೆಂತ್ ಆಯಿತು ಅಂತ ಅಂದ್ಕೋಬೇಡಿ, ಕಲಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದರಿಂದ ನಿಧಾನವಾಗಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಷ್ಟ ಆದಮೇಲೆ ಬಿಗಿನರ್ಸು ಸ್ವಲ್ಪ ನಿಧಾನವಾಗಿ ಕಟ್ ಮಾಡಿ, ನಿಧಾನವಾಗಿ ಮಾರ್ಕ್ ಮಾಡಿ, ಆಗ ನೀಟಾಗಿ ಬರುತ್ತೆ. ಈ ಡಾಟ್ಸ್ಗೆಲ್ಲ ಒಂದೊಂದು ನ್ಯಾಚನ್ನು ಕೊಡ್ತಿದ್ದೀನಿ. ಬ್ಯಾಕ್ ಆಯಿತು, ಫ್ರಂಟ್ ಆಯಿತು. ಇನ್ನು ಕ್ರಾಸ್ ಬೆಲ್ಟು ಮತ್ತು ಸ್ಲೀವನ್ನು ಕಟ್ ಮಾಡ್ಕೊಳ್ಬೇಕು. ಇದಿಷ್ಟು ಆದಮೇಲೆ ಇದರಿಂದ ರಬ್ ಮಾಡಿ ಈ ರೀತಿ ರಬ್ ಮಾಡಿದ್ರೆ ಅದರ ಇಂಪ್ರೆಷನ್ನು ಹಿಂದ್ಗಡೆ ಬೀಳುತ್ತೆ. ಆಗ ನಾವು ಬ್ಯಾಕ್ ಸೈಡ್ಗೂ ಡಾಟ್ಸ್ ಪಾಯಿಂಟು ಮಾರ್ಕನ್ನು ಹಾಕ್ಕೊಳ್ಬೋದು. ನೋಡಿ, ಇದು ಇಂಪ್ರೆಷನ್ ಬಿದ್ದಿದೆ. ಈಗ ಈ ರೀತಿ ಮಾರ್ಕನ್ನು ಹಾಕ್ಕೊಂಡ್ರೆ ಡಾಟ್ಸು ಕರೆಕ್ಟಾಗಿ ಎರಡೂ ಕಡೆಯೂ ಒಂದೇ ಈವನ್ನಾಗಿ ಬರುತ್ತೆ. ನೋಡಿ, ಫ್ರಂಟು ಮಾರ್ಕಿಂಗು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಕ್ರಾಸ್ ಬೆಲ್ಟನ್ನು ತಗೊಳ್ಳೋಣ. ಕ್ರಾಸ್ ಬೆಲ್ಟ್ಗೋಸ್ಕರ ನೋಡಿ 2 ಲೇಯರ್ ತಗೊಂಡಿದ್ದೀನಿ. ಇದು ಉಕ್ಸು ಪಟ್ಟಿ ಇರುತ್ತಲ್ವ, ಆ ಕಡೆಯಿಂದ ತಗೊಳ್ತಿದ್ದೀನಿ. ಇಲ್ಲಿಗೊಂದು ಮಾರ್ಕು, ಮತ್ತು ಒಳಗಡೆ ಕ್ಲಾತ್ ಫೋಲ್ಡ್ ಆಗಿದೆಯಲ್ಲ ಅದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಂಡು ಅರ್ಧ ಇಂಚಿಗೆ ಈ ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಮತ್ತು ಇದು ಮಾರ್ಜಿನ್ನು ಈ ಅಳತೆ ಬ್ಲೌಸಲ್ಲಿ ಇಲ್ಲ, ನಾನು 2 ಇಂಚು ತಗೊಳ್ತಿದ್ದೀನಲ್ಲ ಅದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದೆಷ್ಟಿದೆ ನೋಡ್ಕೊಳ್ಬೇಕು. 3 ಕಾಲಿದೆ, ಈ ಕಡೆಗೆ 3 ಕಾಲಿದೆ, ಮತ್ತು ಇಲ್ಲಿ 2 ಕಾಲಿದೆ. ಎರಡಕ್ಕೂ ಒಂದೊಂದು ಇಂಚು ಆ್ಯಡ್ ಮಾಡ್ಕೊಳ್ಬೇಕು. ಈ ಎಡ್ಜಸ್ ಇದೆಯಲ್ಲ ಇದು ದಪ್ಪ ಇರುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಚೆನ್ನಾಗಿರಲ್ಲ ಮಂದವಾಗಿರೋದ್ರಿಂದ, ಅದಕ್ಕೆ ಇಲ್ಲಿ 3 ಕಾಲು ಇದೆ, ಅದನ್ನು 4 ಕಾಲು ಮಾಡಿಕೊಂಡು ನೋಡಿ ಇಲ್ಲಿಗೊಂದು ಮಾರ್ಕು. ಇದು ರೆಡಿ ಬ್ಲೌಸಲ್ಲಿ 2 ಕಾಲಿದೆ, ಪ್ಲಸ್ 1 ಮಾಡಿಕೊಂಡು 3 ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿ ಶೇಪನ್ನು ಡ್ರಾ ಮಾಡ್ಕೊಳ್ಬೇಕು. ನಾನಿದು 2 ಲೇಯರ್ ತಗೊಂಡಿದ್ದೀನಿ. ಇದು ನಾವು ಕಟ್ ಮಾಡಿ ತೆಗೆದುಬಿಡ್ತೀವಿ.
ಇದು ಮೇನ್ದು. ಇನ್ನೂ ಎರಡು ಇದಕ್ಕೆ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕಡಿಮೆ ಇದ್ರೂ ನಡೆಯುತ್ತೆ ಈ ಲೈನಿಂಗು. ಇದು ಇನ್ಸೈಡ್ ಹೋಗೋದ್ರಿಂದ ಇಲ್ಲೇ ತಗೊಳ್ತಿದ್ದೀನಿ ನೋಡಿ. ಇದು ಮೇಯ್ನ್ ಕ್ರಾಸ್ ಬೆಲ್ಟ್ಗೆ ನಾನು ನ್ಯಾಚ್ ಕೊಟ್ಟಿದ್ದೀನಲ್ವ, ಅದು ಮೇಲೆ ಕಾಣೋ ಥರ ಹಾಕಿರ್ತೀನಿ. ಈ ಇನ್ಸೈಡ್ ಹೋಗೋದಕ್ಕೆ ಈ ಸ್ವಲ್ಪ ಕಡಿಮೆ ಇರೋದು ಇನ್ಸೈಡ್ ಹೋಗೋ ಥರ ಹಾಕ್ಕೊಳ್ತೀನಿ ಸ್ಟಿಚಿಂಗ್ ಮಾಡುವಾಗ. ನೆಕ್ಸ್ಟು ಸ್ಲೀವ್ ಮಾಡೋಣ. ಸ್ಲೀವ್ಗೋಸ್ಕರ ಉಳಿದಿರುತ್ತಲ್ಲ ಲೈನಿಂಗು, ಈ ಲೈನಿಂಗ್ನ ಈ ರೀತಿ 4 ಫೋಲ್ಡಿಂಗನ್ನು ಹಾಕ್ಕೊಂಡಿದ್ದೀನಿ. 4 ಫೋಲ್ಡಿಂಗ್ ಹಾಕ್ಕೊಂಡಿದ್ದಾದಮೇಲೆ ಇದು ಈವನ್ ಆಗಿರೋದಕ್ಕೋಸ್ಕರ ಲೈನಿಂಗು ಮತ್ತು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಅಳತೆ ಬ್ಲೌಸಲ್ಲಿ ಇರೋಷ್ಟು ಲೆಂತ್ ಬೇಕು ನೋಡಿ. ಇಲ್ಲಿಂದ ಸ್ಲೀವ್ ಲೆಂತ್ ಎಷ್ಟಿದೆ ನೋಡಿಕೊಂಡು ಈ ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಮತ್ತು ನೋಡಿ ಅರ್ಧ ಇಂಚು ಎಕ್ಸ್ಟ್ರಾ ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ವಿಡ್ತ್ ಎಷ್ಟು ಬೇಕು ನೋಡಿ, ಸ್ಟಿಚ್ ಹತ್ರ ಕರೆಕ್ಟಾಗಿ ಒಂದು ಮಾರ್ಕು, ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ 2 ಇಂಚಿಗೆ ಒಂದು ಮಾರ್ಕು ಹಾಕಿದ್ದೀನಿ. ನೆಕ್ಸ್ಟು ಆರ್ಮ್ ಶೇಪನ್ನು ನೋಡಿ ಇದರಲ್ಲೇ ಸಿಗುತ್ತೆ ನಮಗೆ. ಈ ಅಳತೆ ಬ್ಲೌಸಲ್ಲೇ ಟೈಟಾಗಿ ಈ ರೀತಿ ಎಳೆದಿಟ್ಕೊಂಡು ಇದು ರೆಡಿ ಮಾರ್ಕು, ರೆಡಿ ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಮೇಲೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕು. ಇದು ನಮಗೆ ರೆಡಿ ಕೊಡುವಂಥ ಸ್ಟಿಚ್ಚಿಗೆ ಕೊಡುವಂಥ ಲೈನು. ಇದು ಎಕ್ಸ್ಟ್ರಾ ಕ್ಲಾತು. ಇಲ್ಲಿ ಪ್ಯಾಚ್ ಕೊಡಬೇಕಾಗುತ್ತೆ ಸ್ವಲ್ಪ ಲೈಟಾಗಿ. ಇಷ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಅಳತೆ ಬ್ಲೌಸ್ ತೆಗೆದಿಟ್ಬಿಟ್ಟು ಈ ರೀತಿ ಆರ್ಮ್ ಶೇಪು ಡ್ರಾ ಮಾಡಬೇಕು. ಇದು ಕರು ಸ್ಕೇಲಲ್ಲಿ ಇದ್ದರೆ ಕರು ಸ್ಕೇಲಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ಪ್ರಾಕ್ಟೀಸ್ ಆಗಿರೋರು ಓನ್ ಹ್ಯಾಂಡಲ್ಲಿ ಹಾಗೇ ಮಾಡ್ಬೋದು. ನೋಡಿ, ಸ್ಲೀವ್ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಇಲ್ಲಿ ಪ್ಯಾಚ್ ಕೊಡಬೇಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿಗೊಂದು ಮಧ್ಯಕ್ಕೆ ಒಂದು ನ್ಯಾಚ್ ಕೊಟ್ಟು ಇದು 2 ಲೇಯರ್ ತೆಗಿಬೇಕು. 2 ಲೇಯರು ಕೆಳಗಡೆಗೆ ಬಿಟ್ಬಿಡಬೇಕು. ಈ 2 ಲೇಯರು ಕೆಳಗಡೆಗೆ ಬಿಟ್ಬಿಟ್ಟು ಈ 2 ಲೇಯರ್ನ ಕೈಯಲ್ಲಿ ಹಿಡ್ಕೊಂಡು ಫ್ರಂಟ್ ಶೇಪನ್ನು ತೆಗಿಬೇಕು.
ಈಗ ಇದು ಫ್ರಂಟ್ ಅಂತ ನಮಗೆ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚು, ಚೆಸ್ಟ್ ಪಾಯಿಂಟು ನೋಡಿ ಸ್ಲೀವ್ ಜಾಯಿಂಟ್ ಇಲ್ಲಿಗೆ ಬರಬೇಕು ಅನ್ನೋದಕ್ಕೋಸ್ಕರ ಒಂದು ಪಾಯಿಂಟು. ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ಬೇಕಾದಂಥ ಪ್ಯಾಚ್ ಪೀಸನ್ನು ಇಲ್ಲೇ ಕಟ್ ಮಾಡಿ ತಗೋಬೇಕು. ನೋಡಿ, ಇದು ಪ್ಯಾಚ್ ಪೀಸು. ಇದು ಅಟ್ಯಾಚ್ ಮಾಡ್ಕೊಳ್ಳೋವಾಗ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಶೇಪನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಮುಗೀತು. ಇನ್ನಿದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಲೈನಿಂಗು ತಗೊಳ್ತಿದ್ದೀನಿ. ಈಗ ಬ್ಲೌಸ್ ಪೀಸಲ್ಲಿ ಕಟ್ ಮಾಡೋಣ. ಫಸ್ಟು ನೋಡಿ, ಬ್ಲೌಸ್ ಪೀಸಲ್ಲಿ ಬಳ್ಳಿ ರೀತಿ ಬಂದಿದೆ ನೋಡಿ, ಈ ಮೊಗ್ಗು ರೀತಿ. ಈ ಬಳ್ಳಿ ಈ ಕಡೆ ನೋಡ್ಬೇಕು, ನಮಗೆ ಡೈರೆಕ್ಷನ್ ಈ ಕಡೆ ಅಪ್ ಸೈಡ್ ಇರಬೇಕು. ಆ ಥರ ಹಾಕ್ಕೊಂಡು ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ ನೋಡಿ ಬ್ಲೌಸ್ ಪೀಸು. ಈಗ ಫಸ್ಟು ಬ್ಯಾಕನ್ನು ಕಟ್ ಮಾಡಿ ತೆಗಿತಿದ್ದೀನಿ. ಬ್ಲೌಸ್ ಪೀಸು ಆಗುತ್ತಾ ಅಂತ ಫಸ್ಟೇ ಚೆಕ್ ಮಾಡ್ಕೊಳ್ಬೇಕು. ನಮಗೆ ಬ್ಲೌಸ್ ಪೀಸು ಆಗುತ್ತೆ, ದೊಡ್ಡದಾಗೇ ಇದೆ ಬ್ಲೌಸ್ ಪೀಸು. ಈ ಸೈಡು ಬ್ಯಾಕ್ ಹಾಕ್ಬಿಟ್ಟು ಇಲ್ಲಿಗೆ ಕ್ರಾಸ್ ಬೆಲ್ಟ್ ಕೊಡ್ತಿದ್ದೀನಿ. ಇಲ್ಲಿ ಕ್ರಾಸ್ ಬೆಲ್ಟು ಕೊಟ್ಕೊಂಡು ಇದನ್ನು ಕಟ್ ಮಾಡಿ ತೆಗೆಯೋಣ ಫಸ್ಟು. ಇನ್ನು ಫ್ರಂಟು ಸ್ಲೀವು ಇನ್ನು ಉಳಿದಂಥ ಕ್ಲಾತಲ್ಲಿ ಸಿಗುತ್ತೆ ನಮಗೆ. ಇದು ಕ್ಲಾತ್ ಚೆನ್ನಾಗಿಲ್ಲ, ಹಂಗಾಗಿ ತೆಗೆದು ಬಿಡ್ತಾ ಇದ್ದೀನಿ ಅದನ್ನು. ಈ ಬ್ಲೌಸು ರೌಂಡ್ ನೆಕ್ಗೆ ಪೈಪಿಂಗ್ ಕೊಡ್ತೀನಿ. ಪೈಪಿಂಗ್ ಕೇಳಿದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾತನ್ನು ಬಿಟ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಕ್ರಾಸ್ ಬೆಲ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಉಳಿದಂಥದ್ದನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ. ಈಗ ಇದರಲ್ಲಿ ಫ್ರಂಟ್ ಮತ್ತು ಸ್ಲೀವನ್ನು ತಗೊಳ್ಬೇಕು. ಫಸ್ಟು ನಾನು ಸ್ಲೀವ್ ತಗೊಳ್ತಿದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡು ಇದು ಪ್ಯಾಚಸ್ಸು ಸ್ಟ್ರೈಟಾಗಿ ಈ ರೀತಿ ಇಟ್ಕೊಂಡು ಇದು ನಮಗೆ ಕಾಜಾಪಟ್ಟಿ ಉಕ್ಸ್ ಪಟ್ಟಿಗೆ ಕ್ಲಾತು ಆಗುತ್ತೆ. ಇನ್ನು ಇದಕ್ಕೆ ಫ್ರಂಟನ್ನು ಹಾಕ್ಕೊಳ್ಬೇಕು. ಫ್ರಂಟು ಈ ಲಾಸ್ಟ್ಗೆ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಮಧ್ಯದ್ದು ನಮಗೆ ಪೈಪಿಂಗೋಸ್ಕರ ಕ್ಲಾತ್ ಸಿಗುತ್ತೆ, ಅದಕ್ಕೋಸ್ಕರ ಯಾವ ರೀತಿಯಾದರೂ ಹಾಕ್ಕೊಳ್ಬೋದು. ಈ ರೀತಿಯಾದರೂ ಹಾಕ್ಕೊಳ್ಬೋದು, ಇಲ್ಲ ಈ ರೀತಿಯಾದರೂ ಹಾಕ್ಕೊಳ್ಬೋದು. ಫ್ರಂಟು ನಮಗೆ ಮೇಲಕ್ಕೆ ಬರೋ ರೀತಿಯೇ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಹಾಕ್ಕೊಳ್ತಿದ್ದೀನಿ. ಫ್ರಂಟಲ್ಲೂ ನಮಗೆ ಇದು ಉಲ್ಟಾ ಆಗೋದಿಲ್ಲ, ಡೈರೆಕ್ಷನ್ನು ಅಪ್ ಸೈಡೇ ಇರುತ್ತೆ. ಇಲ್ಲಿ ಇರೋದು ಕ್ಲಾತು ಸಾಕಾಗುತ್ತೆ ಪೈಪಿಂಗೋಸ್ಕರ. ಅದಕ್ಕೋಸ್ಕರ ಈ ರೀತಿಯೇ ನಾನು ಅರೇಂಜ್ ಮಾಡಿದ್ದೀನಿ. ಇನ್ನು ಸ್ಲೀವ್ಸ್ಗೆ ಪ್ಯಾಚು ಸ್ವಲ್ಪ ಕೊಡಬೇಕಾಗುತ್ತೆ, ಮೇಯ್ನ್ ಕ್ಲಾತು ಜಾಸ್ತಿ ಏನು ಕೊಡೋಂಗಿಲ್ಲ. ಹಾಗೆಯೇ ಇವ್ರಿಗೆ ಟ್ಯಾಗ್ ಏನು ಬೇಕಾಗಿಲ್ಲ ಬ್ಯಾಕ್ ಸೈಡು, ಅದಕ್ಕೋಸ್ಕರ ಕ್ಲಾತು ದೊಡ್ಡದಾಗೇ ಇದೆ ಬ್ಲೌಸ್ ಪೀಸ್ ಇವ್ರಿಗೆ. ಇದು ನನ್ನ ನೆಕ್ ಶೇಪು ಈಗ ಮಾಡಲ್ಲ, ಸ್ಟಿಚ್ ಮಾಡುವಾಗ ಮಾಡ್ಕೊಳ್ತೀನಿ. ಲೈನಿಂಗ್ ಅಟ್ಯಾಚ್ ಎಲ್ಲ ಆದಮೇಲೆ ಕಟ್ ಮಾಡ್ಕೊಳ್ತೀನಿ. ಇನ್ನು ಬಿಗಿನರ್ಸು ನಿಧಾನವಾಗಿ ನೋಡಿ ಅರ್ಥ ಮಾಡಿಕೊಂಡು ಕಲಿಯೋಕ್ಕೆ ಟ್ರೈ ಮಾಡಿ. ಇದು ನಮಗೆ ನೆಕ್ ಸೈಡ್ ಅಂತ ಗೊತ್ತಾಗೋದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಫ್ರಂಟು ನೋಡಿ ಇಷ್ಟು ಕ್ಲಾತ್ ಉಳಿದಿದೆ. ಇದರಲ್ಲಿ ಟ್ಯಾಗ್ ಆದರೂ ಕೊಟ್ಕೊಳ್ಬೋದು ಅವ್ರು ಕೇಳಿದ್ರೆ, ಇಲ್ಲಾಂದರೆ ಪೈಪಿಂಗ್ ಆದರೂ ಯೂಸ್ ಮಾಡ್ಕೊಳ್ಬೋದು. ಇದು ಬ್ಲೌಸ್ ಪೀಸು ದೊಡ್ಡದಾಗೆ ಇತ್ತು ನೋಡಿ, ಇಷ್ಟು ಕ್ಲಾತು ಇದರಲ್ಲಿ ಉಳಿದಿದೆ. ಇನ್ನು ಪೈಪಿಂಗ್ ಮಾತ್ರ ಕ್ಲಾತನ್ನು ತೆಗಿಬೇಕು. ಉಕ್ಸ್ಪಟ್ಟಿ ಕಾಜಾಪಟ್ಟಿಗೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಫ್ರಂಟು, ಸ್ಲೀವು ಮತ್ತು ಇದು ಕಾಜಾಪಟ್ಟಿ ಉಕ್ಸ್ಪಟ್ಟಿಗೆ, ಇದು ಕ್ರಾಸ್ ಬೆಲ್ಟು, ಇದು ಬ್ಯಾಕು, ಇದು ಉಳಿದಂಥ ಕ್ಲಾತು ಪೈಪಿಂಗೋಸ್ಕರ. ಇನ್ನು ಈ ಕಟ್ಟಿಂಗು ಏನು ಡೌಟ್ ಆಗಿದೆ ನಿಮಗೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಅರ್ಥ ಆಗಿದರೆ ಅರ್ಥ ಆಗಿದೆ ಅಂತಲೂ ಒಂದು ಕಮೆಂಟನ್ನು ಮಾಡಿ. Thanks for watching my video. Bye friends. Jai Shriram.